ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ದುಮ್ಮವಾಡ ಗ್ರಾಮ ಪಂಚಾಯತಿಯಲ್ಲಿ ಪಿಜಿಎಸ್ ಗುಂಪಿನ ಫಲಾನುಭವಿಗಳಿಗೆ ತೋಟಗಾರಿಕಾ ಇಲಾಖೆಯಿಂದ ಪರಂಪರಾಗತ ಕೃಷಿ ವಿಕಾಸ ಯೋಜನೆ ಯಡಿಯಲ್ಲಿ ರೈತರಿಗೆ ತರಬೇತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತು.
ನಾನು ಪ್ರೊಕ್ಯೂರ್ಮೆಂಟ್ ಡಿವಿಷನಲ್ಲಿ ಕೆಲಸ ಮಾಡಿದ್ದೀನಿ ರೀ. ಹಣ್ಣು ತರಕಾರಿ ಪ್ರೊಕ್ಯೂರ್ಮೆಂಟಲ್ಲಿ ಕೆಲಸ ಮಾಡೀನಿ ರೀ. ನಾನು ಮದರ್ ಡೈರಿಯಲ್ಲಿ ಕೆಲಸ ಮಾಡಿದ್ದೀನಿ, ಮ್ಯಾಂಗೋದ ಮೇಲೆ ಕೆಲಸ ಮಾಡಿದ್ದೀನಿ. ಆ ಅನುಭವ ಜಾಸ್ತಿ ಅದ, ರೈತರಿಗೊಂದು ಅನುಕೂಲ ಮಾಡ್ಬೇಕು ಅನ್ನೋದು ಆಸಕ್ತಿ ಜಾಸ್ತಿ. ಹಂಗಾಗಿ ಮಾಡ್ತೀವಿ ಅನ್ನೋದು ನಮಗೂ ಐತೆ. ನೀವು ಎಷ್ಟು ಮಂದಿ ಸಪೋರ್ಟ್ ಮಾಡ್ತೀರಿ ಆ ಲೆಕ್ಕದಾಗೆ ನಮ್ದು ಬೆಳೀತದೆ ಅಷ್ಟೆ. ಬಟ್ ಗುರಿ ಗುರಿನ ಮಾಡೋದಂದ್ರೆ ಬಿಡಲ್ಲ, ಅದು ಮಾತ್ರ ಶತಸಿದ್ಧ. ಯಾಪೂಸ್ ಮಾವು ಆರ್ಗ್ಯಾನಿಕ್, ದುಮ್ಮವಾಡ ಆರ್ಗ್ಯಾನಿಕ್ ಮಾವು ಮಾರೇ ಮಾರ್ತೀವಿ, ಫಿಕ್ಸ್, ಅದ್ರಾಗೇನು ಡೌಟ್ ಇಲ್ಲ. ಅದು 10 ಕೆಜಿ ಆಗ್ಬೋದು, 10,000 ಟನ್ ಆಗ್ಬೋದು, 10 ಕೆಜಿ ಮಾರತ್ತೀವಿ. ಇದಕ್ಕೆ ವೈಜ್ಞಾನಿಕ ಹಿನ್ನೆಲೆ ಇದೆ.
ವೈಜ್ಞಾನಿಕ ಹಿನ್ನೆಲೆ.
ಇಷ್ಟು ಹಿಂದೆ ಇತ್ತು. ಹಾಗಾಗಿ ಮಾವಿನಲ್ಲಿ ಚಿಗುರನ್ನ ಕಟ್ ಮಾಡಿದ್ರೆ ಹಿಂದ್ಗಡೆದೆಲ್ಲ ಕೂಡ ಕಾಯಿ ಆಗುತ್ತೆ. ಒಂದು ವರ್ಷ ಬಿಟ್ಟು ಒಂದು ವರ್ಷ ಕಾಯಿ ಆಗೋದು ಅದು ನೇಚರ್, ಪ್ರಕೃತಿಕ. ಅದ್ರ ಹಿಂದಿನ ಹಿರಿಯರು ತಿಳ್ಕೊಂಡು ನಮಗೆ ಈ ದಾರಿ ಹಾಕಿಕೊಟ್ಟ.
ಎಲ್ಲ ಸರ್ಕಾರಿ ಗೊಬ್ಬರ ಈಗ ನೋಡಿ, ಬೇರೆಯವ್ರಿಗೆ ಹೊಲ ಕೊಟ್ವಿ ಅಂದರೆ ಅವರು ಸಗಣಿ ಗೊಬ್ಬರ ಹಾಕೋದಿಲ್ಲ. ಸಗಣಿ ಗೊಬ್ಬರ 3 ವರ್ಷಕ್ಕೆ ಬರ್ತದೆ ಅಂತ ತಿಳ್ಕೊಂಡಿದ್ದಾರೆ. ಖಂಡಿತ ವರ್ಷ ವರ್ಷ ಅದು ಉಪಯೋಗ ಆಗ್ತದೆ. ಹಾಗಾಗಿ ನಮ್ಮ ಉದ್ದೇಶ ಏನಿದೆ ಅಂತಂದರೆ, ಈಗ ಸಾಹೇಬರು ಹೇಳಿದ ಹಾಗೆ ಅಧಿಕಾರಿಗಳು ಏನು ಹೇಳ್ತಾರೆ ಅದನ್ನು ನಾವು ಲಕ್ಷ್ಯ ಕೊಟ್ಟು, ನಾನು ಎಲ್ಲಿ ಹೋದರೂ ಇಂಥದ್ದೊಂದು ಪಟ್ಟಿ ಒಯ್ತೇನೆ. ಈ ನಾ ಮೊನ್ನೆ ಇದು ಕರೆದಿದ್ರು, ನನಗೆಲ್ಲ ಗೊತ್ತಿದೆ, ಆದರೂ ಕೂಡ ನಾನು ಒಂದು ತರಬೇತಿ ಇದೆ ಅಂದರೆ ಹೋಗ್ತೇನೆ. ಯಾಕೆ ಅಂತಂದರೆ ಇನ್ನೂ ತಿಳ್ಕೋಬೇಕು ಅಂತ. ನಾನು ರೈತ ಅಲ್ಲ, ನಾನು ನೌಕರಿ ಮಾಡಿ ಬಂದವ. ಈಗ ರೈತರಾಗಬೇಕು ಅಂತೇಳಿ ನಿಮಗೆ ಒಂದು ನಾ ರೈತ ಆಗಬೇಕು ಅನ್ನೋ ಉದ್ದೇಶ ಏನು ಅಂದರೆ ಲಾಭ ಮಾಡಿಕೊಳ್ಳೋಕ್ಕಲ್ಲ, ನಮ್ಮ ಊರು ರೈತರು ಚೆನ್ನಾಗಿ ಈ ಲಾಭ ಮಾಡಿಕೊಳ್ಳಿ, ಹೋಬಳಿ ದುಮ್ಮಾಡು ಊರಿನ ಹೆಸರು ಉಳಿಸ್ಲಿಕ್ಕೆ ನಾ ಪ್ರಯತ್ನ ಮಾಡೋಣ ಅಂತ ನಾನು ನಿಮ್ಮ ಮಾತು ಕೇಳ್ತೇನೆ. ನಾನು ಈಗ ದುಮ್ಮಾಡ್ದವನೇ, ನಾನು ಯಾವ ಊರವ ಅಂತ ತಿಳ್ಕೊಬೇಡಿ, ನಾನು ದುಮ್ಮಾಡ್ದವನೇ. ದುಮ್ಮಾಡದ ಊಟ ಮಾಡ್ತೇನೆ, ದುಮ್ಮಾಡದಲ್ಲಿ ನೀರು ಕುಡಿತೀನಿ, ದುಮ್ಮಾಡ್ದವನೇ ಆಗಿದ್ದೇನೆ, ದುಮ್ಮಾಡ್ದವ ಅಂತ ನಾನು ದುಮ್ಮಾಡ ಅಭಿಮಾನದಿಂದ ನಾನು ನಿಮ್ಮ ಹತ್ರ ಮಾತಾಡಲಿಕ್ಕೆ ಬಂದಿದ್ದೇನೆ. ನಾವು ನೀವೆಲ್ಲರೂ ಸೇರಿ ಅಧಿಕಾರಿಗಳೇನು ಒಂದು ನಮ್ಮ ಮೇಲೆ ಭರವಸೆ ಇಟ್ಟು ಬಂದಾರ ಅದನ್ನು ಉಪಯೋಗ ಮಾಡಿಕೊಳ್ಳೋಣ. ಉತ್ತಮವಾದ ಬೆಳೆಯನ್ನು ಬೆಳೆದು ನಾವು ಸಾವಯವ ಹಣ್ಣನ್ನು ಪೇಟೆಗೆ ಕಳಿಸುವಂಥ ಪ್ರಯತ್ನ ಮಾಡೋಣ. ನೀವೆಲ್ಲ ಸಹಕಾರ ಕೊಡ್ರಿ, ಅಧಿಕಾರಿಗಳ ಏನು ಹೇಳ್ಯಾರ ಅದಕ್ಕೆ ಬೆಂಬಲ ಕೊಡ್ರಿ ಅಂತೇಳಿ.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಸಹಾಯಕ ತೋಟಗಾರಿಕೆ ಇಲಾಖೆಯ ನಿರ್ದೇಶಕರಾದ ಎಚ್ವೈ ಅರ್ಸಂಗಿರವರು, ಪರಂಪರಾಗತ ಕೃಷಿ ವಿಕಾಸ ಯೋಜನೆಯಡಿಯಲ್ಲಿ 3 ವರ್ಷಗಳಿಂದ ಅನುಷ್ಠಾನ ಮಾಡುತ್ತಾ ಬಂದಿದ್ದೇವೆ. ದುಮ್ಮವಾಡದ ರೈತರಿಗೆ ಮೂಲಭೂತ ಸೌಕರ್ಯ ಮತ್ತು ತರಬೇತಿ ನೀಡುತ್ತಾ ಬಂದಿದ್ದೇವೆ. ಕಲಘಟಗಿ ತಾಲೂಕಿನಲ್ಲಿ 500 ಜನ ರೈತರು ಯೋಜನೆಯಡಿಯಲ್ಲಿ ಭಾಗಿಯಾಗಿದ್ದಾರೆ. ಅದೇ ರೀತಿ ದುಮ್ಮವಾಡದಲ್ಲಿ 34 ಜನ ರೈತರು ಸದುಪಯೋಗ ಪಡೆದುಕೊಳ್ಳುತ್ತಿದ್ದಾರೆ. ಸಾವಯವ ಮಾವು ಪಿಜಿಎಸ್ ಆರ್ಗನಿಕ ಮುಖಾಂತರ ಸಾವಯವ ಮಾವು ಬೆಳೆಯುವುದು ತರಬೇತಿ ನೀಡಲಾಯಿತು ಎಂದು ತಿಳಿಸಿದರು.
ಮೊದಲಿಗೆ ನಮಸ್ಕಾರ ಸರ್. ನಾನು ಸಹಾಯಕ ತೋಟಗಾರಿಕೆ ನಿರ್ದೇಶಕರಾಗಿ ಕಲಘಟಗಿ ತೋಟಗಾರಿಕೆ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ ಸರ್. ನನ್ನ ಹೆಸರು HY Asangi ಅಂತ. ಇವತ್ತಿನ ದಿವಸ ದುಮ್ಮಾಡದಲ್ಲಿ ಪರಂಪರಾಗತ ಕೃಷಿ ವಿಕಾಸ ಯೋಜನೆ ಅನ್ನುವ ಒಂದು ಕಾರ್ಯಕ್ರಮ ಕಳೆದ 3 ವರ್ಷದಿಂದ ಅನುಷ್ಠಾನ ಆಗ್ತಿದೆ ಸರ್. ಅದರ ನಿಮಿತ್ತವಾಗಿ ಇವತ್ತಿನ ದಿವಸ ರೈತರಿಗೆ ಮೂಲಭೂತ ಸೌಕರ್ಯ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಇವತ್ತಿನ ದಿವಸ ಅವರಿಗೆ ತರಬೇತಿ ನೀಡ್ತಾ ಇದ್ದೀವಿ. ಸೊ ಒಂದು ಹೆಕ್ಟರ್ಗೆ ನಾವು 27,000 ರೂಪಾಯಿದಷ್ಟು ಇದರಲ್ಲಿ ಸಹಾಯಧನ ಸಿಗುತ್ತೆ ಸರ್. ಈಗ ಸರ್ಕಾರ ಈ ಹಿಂದೆ ರೈತರ ವಂತಿಕೆ 50% ಇತ್ತು ಸರ್, ಸರ್ಕಾರದ ವಂತಿಕೆ 50% ಇತ್ತು. ಈಗ ಅದನ್ನು ಪರಿಶೀಲಿಸಿ ಪರಿಷ್ಕರಿಸಿ ಸಂಪೂರ್ಣವಾಗಿ 100% ರೀತಿಯಲ್ಲಿ ಸರ್ಕಾರ ಇವತ್ತು ಅವ್ರಿಗೆ ಸಪೋರ್ಟ್ ಮಾಡೋ ರೀತಿಯಲ್ಲಿ ಇವತ್ತು ಮಾರ್ಗಸೂಚಿಯನ್ನು ಪರಿಷ್ಕರಿಸಿಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ರೈತರೊಂದಿಗೆ ಅವ್ರಿಗೆ ಮಾಹಿತಿ ಕೊಡೋದಾಗಲಿ ಚರ್ಚೆ ಮಾಡೋಕ್ಕೋಸ್ಕರ ಇವತ್ತು ತರಬೇತಿಯನ್ನು ಕರೆದಿದ್ವಿ ಸರ್. ಎಲ್ಲ ಸಂಪೂರ್ಣ ನಮ್ಮ ಕಲಘಟಗಿ ತಾಲೂಕಲ್ಲಿ ಒಟ್ಟು 500 ಜನ ಫಲಾನುಭವಿಗಳಿದ್ದಾರೆ ಸರ್. ಸೊ ದುಮ್ಮಾಡದಲ್ಲಿ 34 ಜನ ಇದ್ದಾರೆ. ಇವತ್ತು 34 ಜನ ಕೂಡ ಭಾಗವಹಿಸಿದ್ದಾರೆ. ಅವರು ಕೂಡ ಆಸಕ್ತಿ ಇದೆ. ಇದೇನು ಸರ್ಕಾರದ ಮೂಲ ಉದ್ದೇಶದ ಪರಂಪರಾಗತ ಕೃಷಿ ವಿಕಾಸ ಯೋಜನೆಯಡಿ ಸಾವಯವ ಮಾವು ಪರಿವರ್ತನೆ ಒಂದು ಕಾರ್ಯಕ್ರಮದಲ್ಲಿ ಅವರು ಕೂಡ ಭಾಗಿಯಾಗಿ ಅವರು ಕೂಡ ಸಾವಯವ ಪರಿವರ್ತನೆ ಕಡೆಗೆ ಮನವೊಲಿಸಿ ಈ PGS ಅಂತೇನು PGS India organic ಅಂತ ಏನಿದೆ ಅದರ ಮುಖಾಂತರ ಅವರು ಕೂಡ ಸಾವಯವ ಮಾಲನ್ನು ಮುಂದಿನ ದಿನಮಾನಗಳಲ್ಲಿ ಮಾರ್ಕೆಟ್ ಮಾಡೋಕ್ಕೋಸ್ಕರ ಕೂಡ ಅವರು ಆಸಕ್ತಿ ಉಳ್ಕೊಂಡು ಇವತ್ತಿನ ದಿವಸ ತರಬೇತಿ ನೀಡಿದ್ದೀವಿ ಸರ್. ಅವರು ಕೂಡ ಆಸಕ್ತಿ ಉಳ್ಕೊಂಡು ಮುಂದಿನ ದಿವಸ ಅವರು ಮಾವು ಸಾವಯವ ಪರಿವರ್ತನೆಗೆ ಅವರು ಕೂಡ ಭಾಗವಹಿಸ್ತಾರೆ ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ಸರ್. ತೋಟಗಾರಿಕೆ ಇಲಾಖೆಯಿಂದ ರೈತರಿಗೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ಅಡಿಕೆ ಬೆಳೆಗೆ ಒಂದು ಎಕರೆಗೆ ಕನಿಷ್ಠ 50,000 ರಿಂದ 60,000 ರೂಪಾಯಿವರೆಗೂ ಸಹಾಯಧನ ಪಡಿಬೋದು ಸರ್. ಅಡಿಕೆ ಬೆಳೆ ಬೆಳೆದ್ರೆ 5 ವರ್ಷಗಳಲ್ಲಿ ಅವರೇನು ಆದಾಯ, ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು, ಅವ್ರದ್ದೇನು ಉದ್ದೇಶದ ರೈತರ ಆದಾಯ ದ್ವಿಗುಣಗೊಳಿಸೋದಕ್ಕೆ ನಾವು ಬಹುವಾರ್ಷಿಕ ತೋಟಗಾರಿಕೆಯನ್ನು ಬೆಳೆದರೆ ಅವರ ಆದಾಯ ಕೂಡ ಡಬಲ್ ಆಗೋದಕ್ಕೆ ಅವಕಾಶ ಇದೆ ಸರ್. ಅದೇ ನಿಟ್ಟಿನಲ್ಲಿ ಸರ್ಕಾರ ಕೂಡ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅಡಿಕೆ ಬೆಳೆ, ತೆಂಗು ಬೆಳೆ, ಬಾಳೆ ಬೆಳೆ, ಪಪ್ಪಾಯ, ನುಗ್ಗೆ, ಕರಿಬೇವು, ಗುಲಾಬಿ ಇಂಥವೆಲ್ಲ ಬೆಳೆ ಕೂಡ ಅವಕಾಶ ಇದೆ ಸರ್. ಅದನ್ನ ರೈತರು ಗ್ರಾಮ ಪಂಚಾಯತಿಗೆ ಅರ್ಜಿ ಹಾಕಿ ಗ್ರಾಮ ಪಂಚಾಯತಿ ಕ್ರಿಯಾ ಯೋಜನೆ ಮುಖಾಂತರ ಅವರು ನಮಗೆ ತೋಟಗಾರಿಕೆ ಇಲಾಖೆಗೆ ಬಂದರೆ ಅವರಿಗೆ ಸಹಾಯ ಸವಲತ್ತನ್ನು ನಾವು ವಿತರಣೆ ಮಾಡಿಕೊಡ್ತೀವಿ ಸರ್.
ಇದೇ ಸಂದರ್ಭದಲ್ಲಿ ದುಮ್ಮವಾಡ ಗ್ರಾಮ ಪಂಚಾಯಿತಿ ಸದಸ್ಯರು, ರೈತರು ಹಾಗೂ ಕೃಷಿ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.